ನಮಸ್ಕಾರ, Hiriyarakiriyara jagattu YouTube ಚಾನಲ್ಗೆ ಸ್ವಾಗತ. ಹಿರಿಯರು, ಕಿರಿಯರು, ಮಹಿಳೆಯರು ಸಮಯಕ್ಕೆ ಸರಿಯಾಗಿ ಊಟ, ಉಪಹಾರ, ವಿಶ್ರಾಂತಿಯನ್ನು ತೆಗೆದುಕೊಂಡು ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕೆಂದು ವಿನಂತಿ. ಆರೋಗ್ಯವೇ ಭಾಗ್ಯ. Karnataka ರಾಜ್ಯ ದೇವಾಂಗ ಸಂಘ belagavi ಜಿಲ್ಲಾ ಘಟಕ ಹಾಗೂ Karnataka ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ವತಿಯಿಂದ ದೇವಲ ದೇವ ದೇವಲ ಮಹರ್ಷಿ ಜಯಂತ್ಯೋತ್ಸವ ಸಮಾರಂಭ ಸಮಾರಂಭ ಅದ್ಧೂರಿಯಾಗಿ ನಡೆದು Karnataka ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ತಾಲೂಕಾ ಹಾಗೂ ಜಿಲ್ಲಾ ಪದಾಧಿಕಾರಿಗಳ ನೇಮಕವನ್ನು ಮಾಡಿರುವುದು ಹಾಗೂ ಪದಾಧಿಕಾರಿಗಳಿಗೆ ಇದೇ ಸಂದರ್ಭದಲ್ಲಿ ಸತ್ಕರಿಸಿರುವುದು. Hiriyarakiriyara jagattu YouTube ಚಾನೆಲ್ನಲ್ಲಿ ವೀಕ್ಷಿಸಿ ಪ್ರೋತ್ಸಾಹಿಸಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ, ಸರ್ವರಿಗೂ ಒಳಿತಾಗಲಿ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ನಿರೂಪಣೆ ಮಾತಿನಲ್ಲಿ, ಚಿತ್ರೀಕರಣದಲ್ಲಿ ಏನಾದರೂ ತಪ್ಪು ತಡೆಯಾಗಿದ್ದರೆ ಕ್ಷಮಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ನಿಮ್ಮ ಪ್ರೋತ್ಸಾಹವೇ ನಮಗೆ ಶ್ರೀರಕ್ಷೆ. ಧನ್ಯವಾದಗಳು. ಶುಭ ದಿನ, ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರನ್ನು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.
ಶಂಕರಮಾಮ ಅವರಿಗೆ ನಮ್ಮ ಸಮಾಜದ ಇತಿಹಾಸ, ಸಂಸ್ಕೃತಿ ಹಾಗೂ ನಮ್ಮ ಆಚಾರ ವಿಚಾರಗಳ ಬಗ್ಗೆ ಎಷ್ಟೊಂದು ಅರ್ಥಗರ್ಭಿತವಾಗಿ ಹೇಳಿದ್ರಂದ್ರೆ ನಿಜಕ್ಕೂ ನಾವು ಧನ್ಯರು ಇಂಥ ಹಿರಿಯರು ಪಡೆದಿದ್ದೀವಿ. ಯಾಕಂತ ಹೇಳಿದ್ರೆ ನಾನು ಇದು ಹೇಳ್ತೀವಿ, ನಡೆದಾಡುವ ಗ್ರಂಥಾಲಯ ಇದ್ದಂಗೆ ನಮ್ಮ ಶಂಕರಮಾಮ ಗೋಖಲೆಯವರು ಅಂತ. ಅವರಲ್ಲಿ ಎಷ್ಟೊಂದು ವಿಚಾರಗಳದಾವ ತಾವೀಗ ತಮ್ಮ ಗಮನಕ್ಕೆ ಬಂದಿರ್ಬೋದು. ಅವ್ರು ಒಂದೇ ಒಂದು ಕಾಗದ ನೋಡಿದ ಅಷ್ಟು ನಿರ್ಗಳವಾಗಿ ಒಂದು ಒಂದೂವರೆ ತಾಸು ಮಾತಾಡಿದ್ರು ನಮ್ಮ ಸಮಾಜದ ಬಗ್ಗೆ. ಹಾಗೆ ಮತ್ತೊಮ್ಮೆ ಈ ವೇದಿಕೆಯನ್ನು ಅವರಿಗಾಗಿ ನಾವು ಮೀಸಲಿಡ್ತೀವಿ. ಮತ್ತೊಮ್ಮೆ ಅವರ ಧನ್ಯವಾದಗಳು ಹೇಳ್ತಾ ಈಗ ಮುಂದಿನ ಕಾರ್ಯಕ್ರಮದ ಪದಾಧಿಕಾರಿಗಳಿಗೆ ಸತ್ಕಾರ ಸಮಾರಂಭ ಇದೆ, ಅದನ್ನು ನಮ್ಮ ಗಜಾನನ ಗುಂಜೆಯವರು ನಡೆಸಿಕೊಡ್ಬೇಕಂತ ಕೇಳ್ಕೊತೀವಿ.
ಜೈ ನೇಕಾರ. ಎಲ್ಲರಿಗೂ ಇನ್ನೇ ಒಟ್ಟೆ ಇನ್ನೇ ಆರು ತಾಸಿನ ಕಾರ್ಯಕ್ರಮ, ಎರಡು ತಾಸ ಒಳಗೆ ಮುಗಿಸ್ತೀವಿ. ಅದು ಸಹಿತ ಶಂಕರ ಮಾಮ ಅವ್ರ ಬಗ್ಗೆ ಜೋರಾದ ಚಪ್ಪಾಳೆ ಬರಲಿ. ನಿಮ್ಗೆ ಗೊತ್ತೈತೆ ಗೊತ್ತಿಲ್ಲ, ಅದರ ಅಭಿರುಚಿ, ಅದರ ಆಸಕ್ತಿ, ಅದರ ಮಹತ್ವ ಸಾಹಿತ್ಯ ಕ್ಷೇತ್ರ ಮತ್ತು ವಿಶೇಷವಾಗಿ ಆರ್ಟ್ ಸೆಕ್ಷನ್, ಆರ್ಟ್ ಸೆಕ್ಷನ್ ಅಂತ ನಾವು ಆರ್ಟ್ಸ್ ಅಂದ್ರೆ ಕಲಾ ವಿಭಾಗ. ಕಲಾ ವಿಭಾಗ ಕಲ್ತವ್ರಿಗೆ ಟೆಕ್ನಿಕಲ್ ಇದ್ದವ್ರು ಗೊತ್ತಾಗಿಲ್ಲ, ಬಟ್ ಕಲಾ ಇದ್ದ ಕಲ್ತಾರ ಗೊತ್ತಾಗ್ತದ. ಹಂಗಾಗಿ ಅವರ ಒಂದು ಶ್ರಮ, ಅಷ್ಟು ಟೈಮ್ ಕೊಟ್ಟು ದಿನ ಬೆಳಗ್ಗೆ.
ನಾಲ್ಕು ಗಂಟೆ ಎದ್ದು ಅದ್ರ ಬಗ್ಗೆ ಅಭ್ಯಾಸ ಮಾಡ್ತಿರ್ತಾರ ಅವ್ರು ಪ್ರತಿಯೊಂದು ವಿಷಯದ ಬಗ್ಗೆ. ಅಥೆಂಟಿಕ್ ಆಗಿ ನಮ್ಗೆ ಮಾಹಿತಿ ಕೊಡೋದಕ್ಕೆ ಬಹಳ ಮಹತ್ವ ಐತಿ. ಅದಕ್ಕಾಗಿ ಅವರು ನಾವು ಒಂದು ಚಿರಋಣಿದ್ದೀವಿ. ಅವರ ವಿಚಾರಗಳನ್ನ, ಅವರ ಮೌಲ್ಯಗಳನ್ನ ಮುಂದಿನ ಪೀಳಿಗೆ ಗೊತ್ತಾಗ್ಲಿ ಅಂತ ಹೇಳಿ ಅದರ ಒಂದು ಉದ್ದೇಶನೇ ಈ ಕಾರ್ಯಕ್ರಮದ ಆಶಯ. ಆ ದಿಶೆಯಲ್ಲಿ ನಮ್ಮ ಈ ಕಾರ್ಯಕ್ರಮ ಸಾಗಿತ್ತು. ಯಾಕಂದ್ರೆ ನನ್ನ ಮಗ ನನ್ನ ಮಗ ಪುನಾದಾಗ ಅದಾನ, ಬೆಂಗಳೂರದಾಗ ಅದಾನ, ನನ್ನ ಮಗಳು ಬಾಂಬೆದಾಗ ಅದಾಳ, ನನ್ನ ಮಗ ವಿದೇಶದಾಗ ಅದಾನ. ಅವನಿಗಿಷ್ಟು ಪ್ಯಾಕೇಜ್ ಐತಿ, ಅವನ್ಗ ನಲವತ್ತೈದು ಲಕ್ಷ ರೂಪಾಯಿ ಪ್ಯಾಕೇಜ್ ಐತಿ. ಅವನ್ಗ ಎರಡು ಕಾರ್ ತಗೊಂಡ, ಬಂಗ್ಲೆ ಕಟ್ಸಿದ, ಹೇಳ್ಕೊಡೆ ಒಂದ್ ಜಾಗ ತಗೊಂಡನು, ಗಾಯತ್ರಿ ನಗರದ ಒಂದು ಮೂರ ಪ್ಲಾಟ್ ತಗೊಂಡನು. ಎಲ್ಲವೂ ಖುಷಿ ಪಡುವಂತ ವಿಚಾರ. ಅವ ಎಲ್ಲ ತಗೋಲಿ, ಒಂದ್ ಬಿಟ್ಟು ನಾಲ್ಕು ಮನಿ ಕಟ್ಲಿ, ಅವ ವಿದೇಶ ಅಡ್ಡಾಡ್ಲಿ, ಆದ್ರೆ ಹೊಳ್ಳಿ ಮರಳಿ ಬರ್ಲಿ. ಇದು ನಮ್ಮ ಉಪ್ಪಾರಗಲ್ಲಿ ದೇವಸ್ಥಾನ, ಇದು ನಮ್ಮ ಸಪಾರಗಲ್ಲಿ ದೇವಸ್ಥಾನ, ಇದು ನನ್ನ ಸಮಾಜ, ಇದು ನನ್ನ ಜನಾಂಗ, ನಾ ಹುಟ್ಟಿದ ಶಾಲೆ, ನಾ ಅಡ್ಡಾಡಿದ ದೇವಸ್ಥಾನ, ಇದು ನನ್ನ ಜನಾಂಗ. ಅವರ ಆಚಾರ ವಿಚಾರ ಸಂಸ್ಕೃತಿ ತಿಳ್ಕೊಳ್ಳಿ. ಅವ್ ಕೊಟ್ಟಿದ ಪ್ಯಾಕೇಜ್ ಅಲ್ಲೇ ಪ್ಯಾಕ್ ಆಗಿ ನೀವು ಪ್ಯಾಕ್ ಆಗಿ ಹೋಗುದಕ್ಕಿಂತಲೂ ನಮ್ಮ ತನ ಉಳಿಲಿ ಅನ್ನೋದೇ ಈ ಕಾರ್ಯಕ್ರಮದ ಆಸೆ. ಕಾರ್ಯಕ್ರಮದ ಆಸೆ ಅದ ಐತಿ. ಆ ದಿಶೆಯಲ್ಲಿ ನಾವು ಸಾಗಬೇಕಾಗಿದೆ. ನಮ್ಮ ಇನ್ನೂ ಶಿಕ್ಷಣವಂತರಾಗಲಿ, ಆರ್ಥಿಕವಾಗಿ ಬೆಳೀಲಿ, ಎಲ್ಲರೂ ಬೆಳೀಲಿ, ಖರೆ ನಮ್ಮವರು ನಮ್ಮತನವನ್ನು ಉಳಿಸಲಿ. ಈ ಇತಿಹಾಸ ತಿಳಿಸುವುದು ಅದು ಉದ್ದೇಶ. ರಾಮಾಯಣ, ಮಹಾಭಾರತ, ವೇದ, ಉಪನಿಷತ್ತುಗಳು ಎಲ್ಲಾ ಕಾಲದಿಂದಲೂ ನಮ್ಮ ಜನಾಂಗದ ಇತಿಹಾಸ ಪುಟಗಳಲ್ಲಿ ನಾವು ಅದೇವಿ. ನಮ್ಮ ಪೂರ್ವಿಕರದಾರ, ಅವನನ್ನ ಮರಿಬಾರ್ದು ಅನ್ನೋದನ್ನ ಈ ಕಾರ್ಯಕ್ರಮದ ಆಸೆ ಐತಿ. ಬೇಜಾರು ತಪ್ಪು ತಿಳ್ಕೊಬೇಡ್ರಿ, ನಿಮ್ಮ ಸಮಯನ್ನ ವ್ಯರ್ಥ ಮಾಡಿಲ್ಲ. ನಿಮ್ಮ ಮಕ್ಕಳಿಗೆ, ನಮ್ಮ ಪೂರ್ವಿಕ ಮಕ್ಕಳಿಗೆ, ಮುಂದೆ ಹುಟ್ಟು ಮಕ್ಕಳಿಗೆ ನಮ್ಮ ಜನಾಂಗದ ಮಾಹಿತಿಯನ್ನು ಕೊಡ್ತಕ್ಕಂಥ ಒಂದು ವೇದಿಕೆ ಇವತ್ತಿನ ಕಾರ್ಯಕ್ರಮ ಮಹತ್ವ ಐತಿ. ಇಷ್ಟೇ ಜನ ಕುಂತೀರಿ, ಖರೆ ಬಹಳ ತನ ಕುಂತ ಒಂದು ಹತ್ತು ಜನ ಆದ್ರೂ ಅದನ್ನ ಅರ್ಥ ಮಾಡ್ಕೊಳ್ಳುವಂತ ಮಟ್ಟಕ್ಕ ಸಕ್ಸಸ್ ಆಗಲಿ ಅಂತ ಹೇಳ್ತಾ ಈ ಒಕ್ಕೂಟದ ಹೊಸ ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ಯಾವ ನಾವು, ಜವಾಬ್ದಾರಿ ಕೊಟ್ಟೇವ್ ನಾವು. ಇಂಥ ಕೆಲಸ ಮಾಡಾಕ, ಚೇರ್ ಹಾಕಾಕ, ಮಾಮಾರ್ತ ಕರ್ಕೊಂಡ್ ಕುಂದ್ರಸಾಕ, ಅವ್ರು ಹೋಗಿ ಕಾರ್ಡ್ ಕೊಡಾಕ, ನಿಮ್ಮನ್ನೆಲ್ಲ ಕರ್ಕೊಂಡ್ ಬಂದಿಲ್ಲಿ ಸೇರ್ಸು ಸಲುವಾಗಿ ನೀವು ಬರ್ರಿ, ನೀವು ಬರ್ರಿ, ಕಾಕ ಬಾ, ದೊಡ್ಡಪ್ಪ ಬಾ, ತಮ್ಮ ಬಾ, ಅಣ್ಣ ಬಾ ಅಂತ ನಿಮ್ಮನ್ನೆಲ್ಲ ಕೂರ್ಸು ಸಲುವಾಗಿ ಒಂದು ಟೀಮ್ ಬೇಕಲ್ಲ, ಬಳಗ. ಆ ಬಳಗನ್ನು ಕುಡ್ಸಾಕ ಒಂದು ಹೊಸ ತಯಾರಿ ಮಾಡಿ. ಯಾಕಂದ್ರೆ ಒಳ್ಳೊಳ್ಳೆ ಒಳ್ಳೊಳ್ಳೆ ಅವರ ಮಾತಾಡೋದು, ಒಳ್ಳೊಳ್ಳೆ ಒಳ್ಳೆ ಅವರ ವಿಚಾರ ಹೇಳೋದು, ಒಳ್ಳೊಳ್ಳೆ ಒಳ್ಳೆ ಅವ್ರನ್ನ ಕರೆದು ಅದು ಅದು ಬೇಡ. ಹೊಸ ಒಂದು ಜನರೇಷನ್ ಬರಲಿ, ಹೊಸ ಟೀಮ್ ಬೆಳೀಲಿ, ಹೊಸ ನಾಯಕತ್ವ ಬೆಳೆದ ಅವರು ಸಮಾಜಮುಖಿ ಚಿಂತನೆಗಳು ಬರ್ಬೇಕಾದ್ರೆ ಅವ್ರಿಗೆ ಜವಾಬ್ದಾರಿ ಕೊಡ್ಬೇಕು, ಸಂಘಟನಾತ್ಮಕ ಶಕ್ತಿಯನ್ನು ಕೊಡ್ಬೇಕು. ಅಂದಾಗ ನಾವು ನೀವೆಲ್ಲ ಸೇರಕ್ ಸಾಧ್ಯ ಇದೆ. ಇವತ್ತು ಅವರೆಲ್ಲ ಪ್ರಯತ್ನ ಇದ್ರೆ ಇಷ್ಟು ಜನ ಕೊಡಕ್ಕಾಗ್ತಿರ್ಲಿಲ್ಲ ನಾವು. ಹಂಗಾಗಿ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದೀವಿ. ಈ ಜಿಲ್ಲೆಯಲ್ಲಿ ಸುಮಾರು ಏಳೆಂಟು ತಾಲೂಕಲ್ಲಿ ನಮ್ಮ ನೇಕಾರ ಸಮಾಜ ಇದೆ. ಆ ಸಮಾಜನ ಒಗ್ಗೂಡಿಸ್ತಕ್ಕಂಥ ಒಂದು ಪ್ರಯತ್ನ ರಾಮದುರ್ಗ, ಬೈಲಹೊಂಗಲ್, ಹುಕ್ಕೇರಿ, ಗೋಕಾಕ್, belagavi ಸುತ್ತಮುತ್ತಲ ಗ್ರಾಮಾಂತರದಲ್ಲಿ ನಾವೆಲ್ಲ ಕಿತ್ತೂರು ಎಲ್ಲ ಹಳ್ಳಿಗಳು ಬಂದು ಇವನ್ನೆಲ್ಲನೂ ಒಂದ್ ಕಡೆ ಸೇರಿಸಿ ಸಮುದಾಯನ ಕೇಂದ್ರೀಕೃತ ಮಾಡಿ ಇಂಥ ಆಚಾರ ವಿಚಾರಗಳನ್ನ ಗಟ್ಟಿಗೊಳಿಸ್ತಕ್ಕಂಥ ಪ್ರಯತ್ನ ನಮ್ಮ ಒಕ್ಕೂಟದಿಂದ ಆಗಲಿ ಅಂತ ವಿಚಾರ ಇಟ್ಕೊಂಡು ಜವಾಬ್ದಾರಿ ಕೊಟ್ಟಿದ್ವಿ. ನಿಮ್ಮ ಜೋರಾದ ಚಪ್ಪಾಳೆ ಅವ್ರಿಗೆ ಆಶೀರ್ವಾದ ಆಗ್ತದ. ನಾವು ದುಡ್ಡು ಕೇಳಂಗಿಲ್ಲ, ಕಾಸು ಕೇಳಂಗಿಲ್ಲ, ಏನೂ ಕೇಳಂಗಿಲ್ಲ. ನಮಗ್ ನೀವು ಬೆನ್ನೆಲುಬಾಗಿ ನಿಂತ್ರಿ. ಇಂಥ ಸಮಾಜಮುಖಿ ಚಿಂತನೆಗಳನ್ನ ನಿಮ್ಗೆ ತರುವಂತ ಪ್ರಯತ್ನ ಮಾಡ್ತೀವಿ. ಆ ದಿಶೆಯಲ್ಲಿ ಮೊದಲನೇದಾಗಿ ವಿನಾಯಕ್ ಕಾಮ್ಕರ್ ಜಿಲ್ಲಾ ಮಟ್ಟದ ಒಬ್ಬ ಕಾರ್ಯಾಧ್ಯಕ್ಷರಾಗಿ ನಾವು ಅವ್ರನ್ನ ಆಯ್ಕೆ ಮಾಡಿದೀವಿ. ಅವ್ರಿಗೆ ನಿಮ್ಮ ಆಶೀರ್ವಾದ ಪ್ರೀತಿ ಇರಲಿ ಅಂತೇಳಿ ಶ್ರೀಯುತ ವಿನಾಯಕ್ ಕಾಮ್ಕರ್ ಅವರು ವೇದಿಕೆ ಮೇಲೆ ಬರಬೇಕು ಅಂತೇಳಿ ನಾ ಹಿರಿಯರಲ್ಲಿ ವಿನಂತಿ ಮಾಡ್ಕೊತಾ ಇದೀನಿ. ಅವರು ಅವ್ರಿಗೆ ಸತ್ಕರಿಸ್ಬೇಕಂತ ಕೇಳ್ಕೊತಾ ಇದೀನಿ. ಅದೇ ರೀತಿ ಪ್ರಶಾಂತ್ ಚರ್ಚಾ ನಮ್ಮ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಅವರು ದೇಶನೂರ್ ಅವರ ಒಬ್ಬ ಒಳ್ಳೆ ಕಾರ್ಯಕರ್ತವನ್ನ ನಮ್ಮ ಕಾರ್ಯಕ್ರಮ ಎಲ್ಲಕ್ಕೂ ಸಹಕಾರ ಕೊಡ್ತಾನ, ನೇಕಾರ ಹೋರಾಟಕ್ಕೆ ಪಾಲ್ಗೊಳ್ತಾನ. ಪ್ರಶಾಂತ್ ಚರ್ಚಾ ವೇದಿಕೆ ಬರಬೇಕು. ಅದೇ ರೀತಿ ನಮ್ಮ ಮತ್ತೋರ್ವ ಜಿಲ್ಲಾ ಸಹ ಸಂಘಟನಾ ಸಂಚಾಲಕ ಕುರುವಿ ಶೆಟ್ಟಿ ಸಮಾಜದ ಶಶಿಕಾಂತ್ ಚಿಲ್ಲಾಪಿಲ್ಲಿ, ನಮ್ಮ ಮತ್ತೋರ್ವ ಉಪಾರಲಿ ಸಮಾಜದ ಕಾರ್ಯಕರ್ತ, ಕ್ರಿಯಾಶೀಲ ಕಾರ್ಯಕರ್ತ ಪರಶುರಾಮ್ ಕಾಮ್ಕರ್ ಇವರು ಕೂಡ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ ಜವಾಬ್ದಾರಿ ತಗೊಂಡಾರ. ದಯಮಾಡಿ ವೇದಿಕೆಗೆ ಬರಬೇಕು. ಅದೇ ರೀತಿ ನಮ್ಮ ಮತ್ತೋರ್ವ ಗಜಾನನ್ ಕಾರ್ಗಿ ಮೂಲತಃ ಸುಳಿಬಾಗಿದ್ರು ಸಹಿತ ಎಲ್ಲ ನಮ್ಮ ನೇಕಾರ ಪರ ಹೋರಾಟದಲ್ಲಿ ತೊಡಗೋದು ಗಜಾನನ್ ಕಾರ್ಗಿ ಜೋರಾ ಚಪ್ಪಾಳೆ ಬರಬೇಕು ಇವರು. ನಮ್ಮ ಬಾಬು ಡ್ಯೂಟಿ ಅವರು ಊರಲ್ಲಿಲ್ಲ, ಸಪ್ಪುಳು ಸಾಳಿ ಸಮಾಜದ ವತಿಯಿಂದ ಬಾಬು ಡ್ಯೂಟಿ ಅವರು ಜವಾಬ್ದಾರಿ ಕೊಟ್ಟಿದ್ದೀವಿ. ಅವರು ಕೂಡ ಅವರ ಅನುಪಸ್ಥಿತಿಯಲ್ಲಿ ಅವರು ಕೂಡ ಅವ್ರನ್ನ ಬೆಂಬಲಿಸಬೇಕಂತ ಚಪ್ಪಾಳೆ ತಟ್ಟಬೇಕಂತ ಕೇಳ್ಕೊತಾ ಇದೀನಿ. ಹೊಸಕ್ರಿ ದಯಮಾಡಿ ವೇದಿಕೆಗೆ ಬರಬೇಕು. ನಮ್ಮ ಹಿರಿಯರು ಅನೇಕ ಹೋರಾಟಗಳಲ್ಲಿ ಎಲ್ಲರ ಜೊತೆ ಕೆಲಸ ಮಾಡ್ಯಾರ. ಅವರು ಕೂಡ ನಾವು ನಮ್ಮ ಜೊತೆಗಿರ್ಲಿ ಅವರ ಅನುಭವ ಅಂತ ಹೇಳಿ ನಾಗಪ್ಪ ಬಸರಿ ದಯಮಾಡಿ ಚಪ್ಪಾಳೆ ತಟ್ಟಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನ ತೇಜಪ್ಪ ಗುಡ್ಗಾಪುರ್, ಸುಭಾಷ್ ಚಂದ್ಕಲ್, ಇವ್ರು ಸವದತ್ತಿ ಗೋಕಾಕ್ದವರು, ಅವರ ಅನುಪಸ್ಥಿತಿ ಅದರ ಆ ತಾಲೂಕಾ ಅವರು ಕೂಡ ಆಯ್ಕೆ ಮಾಡಿದ್ವಿ. ಅವ್ರಿಗೂ ಚಪ್ಪಾಳೆ ತಟ್ಟುವ ಮೂಲಕ ನೀವು ಸಹಕರಿಸ್ಬೇಕಂತ ಹಿರಿಯರು ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಕಾರ್ಯಕರ್ತರಿಗ ಬೆಂಬಲಿಸಬೇಕು, ಅವರನ್ನ ಸತ್ಕರಿಸ್ಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ಇವರು ಎಲ್ಲ ಜಿಲ್ಲಾ ಮಟ್ಟದಲ್ಲಿ ನಮ್ಮ ಪ್ರತಿನಿಧಿಗಳಾಗಿ ಜವಾಬ್ದಾರಿ ತಗೊಂಡಾರ. ಇವರಿಗೆ ಮತ್ತೊಮ್ಮೆ ದೇವರವರ ಆರೋಗ್ಯ ವಿಷಯ ಕೊಡ್ಲಿ, ಸಮಾಜಮುಖಿ ಚಿಂತನೆಯಲ್ಲಿ ಅವರು ನಮ್ಮ ಜೊತೆಗೆ ಕೆಲಸ ಮಾಡ್ಲಿ ಅಂತ ಹೇಳಿ ಯಾರು ಚಪ್ಪಾಳೆ ತಟ್ಟು ನಿಲ್ಲಿಸಬೇಡ್ರಿ. ಅದಕ್ಕೇನು ಟ್ಯಾಕ್ಸ್ ಇಲ್ಲ, ಅದಕ್ಕೇನು ಜಿ ಎಸ್ ಟಿ ಇಲ್ಲ. ನಿಮ್ಮ ಪ್ರೀತಿಯಿಂದ ಅದಕ್ಕೆ ಆಶೀರ್ವಾದ ಸಿಗ್ಲಿ ಅಂತ ಕೇಳ್ಕೊತಾ ಇದ್ದೀನಿ.
ತುಂಬಾ ತುಂಬಾ ಧನ್ಯವಾದಗಳು ಎಲ್ಲ ನಮ್ಮ ಸ್ನೇಹಿತರಿಗೆ. ಈಗ ಅವ್ರನ್ನ ಈ ಸಂದರ್ಭದಲ್ಲಿ ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀನಿ. ನಮ್ಮ ಒಕ್ಕೂಟದ ತಾಲೂಕು ಘಟಕದ ಅಧ್ಯಕ್ಷರಾಗಿ ಶ್ರೀಯುತ ವಿನೋದ್ ಬಂಗೋಡಿ, ನೇರ ನುಡಿ ಮಾತುಗಾರ, ಇದ್ದದ್ದಾನ ಇದ್ದಾಗ ಹೇಳವ ಅವ ವಿನೋದ್ ಬಂಗೋಡಿ ಅವರನ್ನ ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀನಿ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಮ್ಮ ವಡಗಾವಿ ಸಮಾಜದ ಕ್ರಿಯಾಶೀಲ ಕಾರ್ಯಕರ್ತ ಮಂಜುನಾಥ್ ಭಂಡಾರಿ ಪ್ರಧಾನ ಕಾರ್ಯದರ್ಶಿಯಾಗಿ ಅವರು ಜವಾಬ್ದಾರಿ ಕೊಟ್ಟಿದ್ದೀವಿ. ಅವರು ಕೂಡ ದಯಮಾಡಿ ವೇದಿಕೆಗೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಉಪಾಧ್ಯಕ್ಷರಾಗಿ ರಮೇಶ್ ಪಾಟೀಲ್ ಅವರು ದಯಮಾಡಿ ವೇದಿಕೆಗೆ ಬರಬೇಕು. ನಮ್ಮ ಸಪಾರಕಲ್ಲಿ ದೇವಸ್ಥಾನದ ವತಿಯಿಂದ ರಮೇಶ್ ಪಾಟೀಲ್ ಅವರನ್ನ ನಾನು ಪ್ರೀತಿಪೂರ್ವಕ ಆಹ್ವಾನಿಸ್ತಾ ಇದ್ದೀನಿ. ದಯಮಾಡಿ ವೇದಿಕೆಗೆ ಬರಬೇಕು. ಅದೇ ರೀತಿ ನಮ್ಮ ಶ್ರೀಕಾಂತ್ ರೋಕ್ರಿ, ಸಂಘಟನಾ ಕಾರ್ಯದರ್ಶಿ ಶ್ರೀಕಾಂತ್ ರೋಕ್ರಿ ದಯಮಾಡಿ ವೇದಿಕೆಗೆ ಬರಬೇಕು. ನಮ್ಮ ಬಸವರಾಜ್ ಯಂಕಂಚಿ ಇವರು ಪಟ್ಸಾಲಿ ಸಮಾಜದ ವತಿಯಿಂದ ಅವರನ್ನು ನಾವು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀವಿ, ಬಸವರಾಜ್ ಯಂಕಂಚಿ. ಅದೇ ರೀತಿ ನಾರಾಯಣ ಲೋಕ್ರಿ ಸುಳೆಬಾವಿಯಿಂದ ಬರಬೇಕಾಗಿತ್ತು. ಸಹ ಕಾರ್ಯದರ್ಶಿಯಾಗಿ ಆಂಜನೇಯ ಬುಧಾಯಿ ಅವರು ಜವಾಬ್ದಾರಿ ಕೊಟ್ಟಿದ್ದೀವಿ, ಅವರು ದಯಮಾಡಿ ವೇದಿಕೆ ಬರಬೇಕು. ಮತ್ತೋರ್ವ ನಮ್ಮ ಕ್ರಿಯಾಶೀಲ ಕಾರ್ಯಕರ್ತ ಶ್ರೀಧರ್ ಜಮಖಂಡಿ ಕೂಡ ಈ ಸಂದರ್ಭದಲ್ಲಿ ಶ್ರೀಧರ್ ಜಮಖಂಡಿ ವೇದಿಕೆ ಮೇಲಿರ್ತಕ್ಕಂಥ ನಮ್ಮೆಲ್ಲ ಒಕ್ಕೂಟದ ಪದಾಧಿಕಾರಿಗಳ ಹಿರಿಯರು ಈ ಒಂದು ಇರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಈಗ ನಾನು ನಮ್ಮ ಈ ತಾಲೂಕು ಘಟಕದ ನಿರ್ದೇಶಕರಾಗಿ ಬುದ್ದಾನಿ ಅವರು ದಯಮಾಡಿ ತಾಲೂಕು ಘಟಕದ ಸಹ ಕಾರ್ಯದರ್ಶಿ ವಿನಾಯಕ್ ಬುದ್ದಾನಿ ವೇದಿಕೆ ಬರಬೇಕು. ಅದೇ ರೀತಿ ನಮ್ಮ ಸಪಾರ್ಕಿ ಸಮಾಜದ ಈ ತಾಲೂಕು ಘಟಕದ ನಿರ್ದೇಶಕರಾಗಿ ಅವ್ರನ್ನ ನಾವು ಈ ಒಂದು ಒಕ್ಕೂಟಕ್ಕೆ ಅವ್ರನ್ನ ಬರಮಾಡಿಕೊಂಡು ಅವರು ವೇದಿಕೆ ಬರಬೇಕು. ನಮ್ಮ ಕುರುವಿನ ಶೆಟ್ಟಿ ಸಮಾಜದ ಬಸವರಾಜ್ ಹೊನ್ನಾಳಿ ಅವರು ದಯಮಾಡಿ ವೇದಿಕೆ ಬರ್ಬೇಕಂತ ಕೇಳ್ಕೊತಾರೆ. ಮಹೇಶ್ ಕಾಮಗರ್ ಅವರು ದಯಮಾಡಿ ಮಹೇಶ್ ಕಾಮಗರ್ ಅವರು ಕೂಡ ವೇದಿಕೆ ಬರ್ಬೇಕಂತ ಕೇಳ್ಕೊತಾರೆ. ಶ್ರೀಧರ್ ಜಮಖಂಡಿ ಒಕ್ಕೂಟದ ತಾಲೂಕು ಘಟಕದ ಸಹ ಕಾರ್ಯದರ್ಶಿ ಶ್ರೀಧರ್ ಜಮಖಂಡಿ ಕೂಡ ವೇದಿಕೆ ಬರಬೇಕು. ಇಷ್ಟು.
ಎಲ್ಲ ಸ್ನೇಹಿತರಿಗೆ ಜೋರಾದ ಚಪ್ಪಾಳೆ. ಅವರು ಇದೇ ರೀತಿ ಸಾಮಾಜಿಕ ಕ್ಷೇತ್ರದಲ್ಲಿ ನಮ್ಮೊಂದಿಗೆ ಸಹಕರಿಸಲಿ ಅಂತ ಹೇಳಿ ರಾಜು ಮಕಾಟೆ. ಅದೇ ರೀತಿ ನಮ್ಮ ಒಕ್ಕೂಟದ ಜಿಲ್ಲಾ ಘಟಕದ ಉಪಾಧ್ಯಕ್ಷರಾಗಿ ನಮ್ಮ ಸ್ನೇಹಿತರು ಯಾವತ್ತೂ ಸಂಘಟನೆಯಲ್ಲಿ ಮುಂಚೂಣಿಯಲ್ಲಿದ್ದು ಬೆಂಬಲಿಸ್ತಾ ಹಲವಾರು ವರ್ಷಗಳಿಂದ ನಮ್ಮ ಜೊತೆ ಕೆಲಸ ಮಾಡಂತ ಲೋಹಿತ್ ಮೋರ್ಕರ್ ಅವರನ್ನ ನಿಮ್ಮ ಸಮ್ಮುಖದಲ್ಲಿ ಹಿರಿಯರು ಅವರನ್ನು ಕೂಡ ಸತ್ಕರಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಲೋಹಿತ್ ಮೋರ್ಕರ್. ಧನ್ಯವಾದಗಳು ಅರ್ಪಿಸ್ತಾ, ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ನಮ್ಮೊಂದಿಗೆ ನಾವು ತಪ್ಪು ಮಾಡಿದ್ರು ಸಹಿತ ನಮಗ ಕಿವಿ ಇಟ್ಟು ಕೇಳ್ರಿ, ನಾವು ಮಾರ್ಗದರ್ಶನ ಮಾಡ್ರಿ. ಯಾವತ್ತೂ ನಮ್ಮ ವಿಚಾರಧಾರೆಗಳು ಸಮಾಜ ಮುಂಚೂಣಿ ಇರ್ತಾವ. ತಪ್ಪು ಏನಾದ್ರು ನಮ್ಮಿಂದ ಏನಾರ ಆದ್ರೂ ನಮ್ಮ ಕರೆದ ಬಡದಾದ್ರೂ ಪರವಾಗಿಲ್ಲ, ನಮ್ಗೆ ಹೇಳಿ, ನಮ್ಮ ತಿಳ್ಕೊಳಂತ ಹೇಳಿ ಅಂತ ಹೇಳಿ ನೀವೆಲ್ಲರೂ ಸಾಕ್ಷಿ ಇರ್ಲಿ ಅಂತ ಹೇಳ್ತಾ ಇಲ್ಲಿಗೆ ನಾನು ಸತ್ಕರಿಸಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಸ್ನೇಹಿತರಿಗೂ ಶುಭ ಹಾರೈಕೆ ಹೇಳ್ತಾ ನಾನು ಮಾತಿಗೆ ವಿರಾಮ ಹೇಳ್ತೀನಿ. ಇಲ್ಲಿಗೆ ಬಂದಂತ ಎಲ್ಲ ಅತಿಥಿಗಳನ್ನ, ನಮ್ಮ ನಗರ ಸೇವಕಿಯರು ಬಂದಾರ, ನಮ್ಮ ಎಲ್ಲ ಸಮಾಜ ಹಿರಿಯರು ಬಂದಾರ, ಅವರು ಹಿಡಿದ ಎಲ್ಲ ಒಕ್ಕೂಟದ ಒಳಗಡೆ ಕುರುಬ ಸಂಘ ಸಮಾಜ, ಸಾರಿ ಸಮಾಜ, ಎಲ್ಲ ದೇವಸ್ಥಾನದ ಸಮಾಜ ಬಂಧುಗಳಿಗೂ, ವಿವಿಧ ನಮ್ಮ ಒಕ್ಕೂಟದ ಒಕ್ಕೂಟದ ಗೌರವಾಧ್ಯಕ್ಷ ಹರ್ಷ ಲಟ್ಟೆ ಮೇಡಮ್ ಮತ್ತು ನಮ್ಮ ಲಲಿತಾ ಮೇಡಮ್ ಆಗಿರ್ಬೋದು, ಇವರೆಲ್ಲ ನನ್ನ ಅಕ್ಕಂದ್ರು, ತಾಯಂದ್ರಿಗೂ, ಸಮಾಜದ ಹಿರಿಯರಿಗೂ, ನಮ್ಮ ಇನ್ವೆಸ್ಟ್ಮೆಂಟ್ ಬ್ಯಾಂಕ್ನ ಅಧ್ಯಕ್ಷರಂತ ಅರ್ಜುನ್ ಗೌಡ ಆಗಿರ್ಬೋದು, ನಮ್ಮ ಗಾಯತ್ರಿ ಸೊಸೈಟಿಯ ಅಧ್ಯಕ್ಷರಾದಂತ ಶಿವಾನಂದ ಉಪ್ರಿ ಮಾಮ ಆಗಿರ್ಬೋದು, ಅವರು ಎಲ್ಲರನ್ನು ಎಲ್ಲರನ್ನು ನಮ್ಮ ಮತ್ತೊಮ್ಮೆ ಮತ್ತೊಮ್ಮೆ ವಂದಿಸ್ತಾ ಈ ಕಾರ್ಯಕ್ರಮ ಇಲ್ಲಿ ಮುಕ್ತಾಯ ಆಯ್ತು. ನಿಮ್ಮೊಂದಿಗೆ ನಮ್ಮ ಪ್ರೀತಿ ಸದಾ ಅಂತ ನಾವು ಇಲ್ಲಿಗೆ ನಮ್ಮ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಅಲ್ಲಿ ನಿಮ್ಗಾಗಿ ಅಲ್ಪೋಪಹಾರದ ವ್ಯವಸ್ಥೆ ಮಾಡಿದ್ವಿ, ಸ್ವೀಕಾರ ಮಾಡ್ಬೇಕಂತ ಹೇಳಿ ನಾವು ನನ್ನ ಮಾತು ವಿರಾಮ. ಧನ್ಯವಾದ, ನಮಸ್ಕಾರ.